ಪರಮೇಶ್ವರ್ಯೈ ನಮಃ. ಮಂತ್ರಪುಷ್ಪಪೂರಕ ಪ್ರಾರ್ಥನಾಂ ಸಮರ್ಪಯಾಮಿ. ಹಾಗೆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ವಿಶೇಷವಾಗಿ ಪ್ರತಿ ವರ್ಷ ತಾಯಿಯನ್ನು ಆರಾಧನೆ ಮಾಡಬೇಕು ಅಂತ ಇರುವಂತಹದ್ದು. ಅಂತಹ ಈ ಶರನ್ನವರಾತ್ರಿ ಶುಭಾವಸರದಲ್ಲಿ ಮೂರನೇ ದಿನದಲ್ಲಿ
ಪಾಲ್ಗೊಳ್ಳುವ ಪಂಚ ಮುಖ್ಯ ಮಕ್ಕಳು ಕೂಡ ಅಂಜನೆ ವಿಶೇಷವಾದ ಭಕ್ತಿ ಶ್ರದ್ಧೆಡ ಚಂಡಿಕಾ ಯಾಗಲು ಪಾಲ್ಗೊಳ್ತಾರೆ. ವಿಶೇಷವಾದ ದೇವಿನ ಆರಾಧನೆ ಮತ್ತು 19ನೇ ಅಧ್ಯಾಯ 12ನೇ ಅಧ್ಯಾಯಗಳು ಭಗವತಿ ವಾಕ್ಯಾಪಣದ ಆದ್ದರಿಂದ ದದಾತಿ ವಿತ್ತಂ ಪುತ್ರಾಂಚ ಮತಿಂ ಕರುಣೆ ಕಲಿಯುಗಡು ನಾಲ್ಕು ಜನ ಗುರುಗಳು ಕೊಟ್ಟ ನಮಗ ಕೂಡ ದುಡ್ಡು ಕಾಸು ಸಂಪತ್ತು ಮಂದಿರ ವಿತ್ತಂ ಸಂಪತ್ತನ್ನು ಕೊಡ್ತಾರೆ. ಪುತ್ರಾಂಚ ವಿಶೇಷವಾದ
ಮೂರು ಜನ ಸೆಕೆಂಡ್. ಮಹಾಸರಸ್ವತಿ ಸಾಕ್ಷತಂ. ಕಾಲಿಗೆ ನೀರು ಹಾಕಿ ಒಂದು ಸೌಟು. ಕಾಲಿಗೆ ನೀರು ಹಾಕಿ. ಮಹಾಕಾಳಿ ಇದಂತೆ ಪಾದ್ಯಂ.
ಉಪಾಯನಂ.
ದೇವಿ ಸರ್ವಮಂಗಲಾ ಶಿವಪತ್ನಿ ಶಿವೇ ದೇವಿ ಶಿವಭಕ್ತಭಯಾಭಯ ದ್ರೋಣಮಸ್ಮಿ ಗ್ರಹಣ ಶಿವಾದಾಭವ ನಾನಾವಿಧ ಪರಿವಾಳ ಪುಷ್ಪಾಣಿ ಸಮರ್ಪಯಾಮಿ. ಮಹಾಕಾಳಿ ನಮಃ. ಗಂಧಾಸಕಲಾರಾಧನೆ ಸುವರ್ಜಿತಂ ಅಸ್ತು.
ನೂತನವಾಗಿ ಆಯ್ಕೆಯಾಗಿ ಅವರ ಇಡೀ ಕಾರ್ಯಕಾರಿ ಸಮಿತಿಯನ್ನು ಹಿಡಿದುಕೊಂಡು ದೇವಿಯ ಪಾದತಳಕ್ಕೆ ಬಂದಿದ್ದಾರೆ. ಈ ಮುಂದಿನ ವರ್ಷಗಳಲ್ಲಿ ಕರ್ನಾಟಕ ರಾಜ್ಯ ದೇವಾಡಿಗ ಸಂಘ ಸುವರ್ಣ ಮಹೋತ್ಸವವನ್ನು ಆಚರಿಸುವಂತಹ ಶುಭ ಸಂದರ್ಭದಲ್ಲಿದೆ.
ಸಕುಟುಂಬಸ್ಯ ಕ್ಷೇಮಸ್ಥೈರ್ಯ ವಿದ್ಯಾ ಪ್ರಿಯ ಆಯುರಾರೋಗ್ಯ ಆನಂದೇಶ್ವರ್ಯಾಭಿವೃದ್ಧ್ಯರ್ಥಂ ಶ್ರೀ ಏಕನಾಥೇಶ್ವರಿ ಪೂರ್ಣಾನುಗ್ರಹಪ್ರಾಪ್ತ್ಯರ್ಥಂ ಕುಂಕುಮಾರ್ಚನಾ ಪೂಜಾಖ್ಯಂ ಕರ್ಮ ಕರಿಷ್ಯೆ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯಭ್ಯಸ್ತ್ರಾಹಿ.
ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾವು ಮತ್ತೊಂದು ಅರಿಕೆಯನ್ನು ಮಾಡಿಕೊಳ್ತಿದ್ದೇವೆ. ನಿಮ್ಮ ಪಾದತಳದಲ್ಲಿ ಸುಮಾರು 6 ವರ್ಷದಿಂದಲೂ ನಾವು ವಿದ್ಯಾರ್ಥಿ ವೇತನವನ್ನು ನಡೆಸ್ತಾ ಇದ್ದೇವೆ. ಇದಕ್ಕೆ ದೇವಿಗೆ, ನಮ್ಮ ಮುಂಬೈ ಸಂಘಕ್ಕೆ ದೇವಿ ಅನುಗ್ರಹ ನೀಡಿದ್ದಾರೆ. ಆ ಮೂಲಕವಾಗಿ 90%ಗಿಂತ ಮೇಲಿರುವಂಥ ಎಲ್ಲ, 95%ಗಿಂತ ಮೇಲಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಮುಂಬೈ ಸಂಘದ ಪರವಾಗಿ ಅವರು ನೀಡುತ್ತಾ ಇದ್ದಾರೆ. ಅದಕ್ಕಾಗಿ ನಾವು ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇವೆ. ಅಲ್ಲದೆ ಈ ವರ್ಷ ಕೂಡ ಅವರು 95 ಶೇಕಡಕ್ಕಿಂತ ಹೆಚ್ಚಿರುವಂಥ SSLC ಮತ್ತು PUC ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಲಿಕ್ಕೆ ಬೇಕಾಗಿ ಸಂಘದ ವತಿಯಿಂದ 2 ಲಕ್ಷ ರೂಪಾಯಿಗಳನ್ನು ಅನುಗ್ರಹಿಸಿದ್ದಾರೆ. ಇದು ವಿದ್ಯಾರ್ಥಿಗಳು ವಿದ್ಯೆ ಕಲಿತು ಮುಂದೆ ಬಂದರೆ ನಮ್ಮ ಸಮಾಜಕ್ಕೆ ಉತ್ತಮ ಮಾದರಿ ಆಗ್ತಾರೆ, ಹಾಗೆ ಅವರ ಸಂಸ್ಕೃತಿ ಬೆಳೆಯುತ್ತದೆ. ಇದಕ್ಕೆಲ್ಲ ಕಾರಣೀಭೂತರಾದಂಥ ದೇವಾಡಿಗ ಸಂಘ ಮುಂಬೈ ಇವರನ್ನು ನಾವೆಲ್ಲರೂ ಅಭಿನಂದಿಸುತ್ತಾ, ದೇವಿಯು ಮುಂದೆಯೂ ಕೂಡ ಅವರು ಕೂಡ ಈ ವರ್ಷ ಶತಮಾನೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಬಹಳಷ್ಟು ವಿಜೃಂಭಣೆಯಿಂದ ಮತ್ತು ಬಹಳಷ್ಟು ಯೋಜನೆಗಳನ್ನು ಹಾಕಿಕೊಂಡು ಅವರು ಈ ಕಾರ್ಯಕ್ರಮವನ್ನು ನಡೆಸಬೇಕು ಎನ್ನುವಂಥ ಉದ್ದೇಶದಲ್ಲಿದ್ದಾರೆ. ಅವರ ಯಾವ ಯೋಜನೆಯು ಒಂದು ಯಾವುದೆಲ್ಲ ತಿಳ್ಕೊಂಡಿದ್ದಾರೋ, ಆ ಯಾವುದೆಲ್ಲ ಮಾಡಬೇಕಂತ ತಿಳ್ಕೊಂಡಿದ್ದಾರೋ ಆ ಎಲ್ಲ ಯೋಜನೆಗಳನ್ನು ಅವರಿಗೆ ಕೈಗೂಡಿಸಬೇಕು. ದೇವಾಡಿಗ ಸಂಘ ಮುಂಬಯಿಯ ಕಾರ್ಯಕ್ರಮ ಅತ್ಯಂತ ಉತ್ಕೃಷ್ಟವಾಗಿ ಮೂಡಿಬಂತು ಅಂತ ಎಲ್ಲರಿಗೂ ಮನದಟ್ಟಾಗಬೇಕು ಮತ್ತು ಅದರಿಂದ ನಮ್ಮ ಸಮಾಜದವರು ಪ್ರಯೋಜನವನ್ನು ಪಡಿಬೇಕಂತ ಹೇಳುತ್ತಾ, ನಮ್ಮ ವಿಶ್ವಸ್ತ ಮಂಡಳಿಯ ಅಧ್ಯಕ್ಷರಾದ ಅಣ್ಣಯ್ಯ ಶೇರಿಗಾರ್ ಅವರಿಗೆ ಶಾಲು ಹೊದಿಸಿ ಅವರನ್ನು ಗೌರವಿಸಬೇಕಾಗಿ.
ಸಿಕ್ಕ ಗೌರವ, ದೇವರು ಒಳ್ಳೇದು ಮಾಡಿ.
ನಾವೆಲ್ಲ ಬರಬೇಕು, ರವಿ ಅಣ್ಣ, ನಾನು ತಗೊಳಕ್ಕ.
ಸತ್ಯೋ ದೇವಿ ವಿರಾಜತೆ. ಯಾ ಸಾ ಪದ್ಮಾಸನ ಹಸ್ತ ವಿಪುಲ ಕಟಿತಟಿ, ಯಾ ಸಾ ಪದ್ಮಾಸನ ಹಸ್ತ ವಿಪುಲ ಕಟಿತಟಿ ಪದ್ಮಪತ್ರಾಯತಾಕ್ಷಿ ಗಂಭೀರಾ ವರ್ಧನಾಭಿಸ್ತನಭರನಮಿತಾಂ ಶುಭ್ರವಸ್ತ್ರೋತ್ತರೀಯ ಲಕ್ಷ್ಮೀರ್ದಿವ್ಯ ಗಜೇಂದ್ರೈ ಮಣಿಗಣಖಚಿತೈ ಸ್ಥಾಪಿತ ಹೇಮಕುಂಭೈ ನಿತ್ಯಾಸ್ತ ಮಮ ಮತು ಸುಗ್ರಗೆ ಸರ್ವಮಂಗಲಯುಕ್ತ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೇ. ನಾರಾಯಣೇ ನಮೋಸ್ತುತೆ. ಸಶಕ್ತಿ ಸಾಂಗೆ ಸಾಯುಧ ಅಲಂಕಾರ ಭೂಷಣ ಶ್ರೀ ಆದಿಶಕ್ತ್ಯಾತ್ಮಿಕೆ ಏಕನಾಥೇಶ್ವರಿ ಪೂರ್ಣಾನುಗ್ರಹ ಪ್ರಾಪ್ತಿರಸ್ತು. ಮನಸ್ಸಂಕಲ್ಪ ಸಿದ್ಧಿರಸ್ತು. ಆಯುರಾರೋಗ್ಯಂ ಸಕಲ ಸೌಭಾಗ್ಯ ಸಮೃದ್ಧಿರಸ್ತು.
ಇಲ್ಲ.
ಇಷ್ಟಕಾಮ್ಯ ಪ್ರಾಪ್ತಿರಸ್ತು. ಏಕನಾಥೇಶ್ವರಿ ಪೂರ್ಣಾನುಗ್ರಹ ಪ್ರಾಪ್ತಿರಸ್ತು.
ಏಕನಾಥೇಶ್ವರಿ ದೇವಿಗೆ ಗೋವಿಂದಾರಿ ಗೋವಿಂದ.
ಇದೇ ಒಂದು ಸುಸಂದರ್ಭದಲ್ಲಿ ಯಾವಾಗಲೂ ದೇವಿಯ ಭಕ್ತಿಯನ್ನು ಮಾಡುತ್ತಾ, ಈ ಹಿಂದೆ ಚಂಡಿಕಾಯಾಗವನ್ನು ಕೂಡ ನೀಡಿದಂಥ ಶ್ರೀಮತಿ ಮತ್ತು ಶ್ರೀ ಎಂ.ಎಚ್. ಕರುಣಾಕರ್ ಇವರು ಇವತ್ತು ದೇವಿಗೆ ಬೆಳ್ಳಿಯ ಕತ್ತಿನ ಹಾರವನ್ನು ಸಮರ್ಪಿಸಿದ್ದಾರೆ. ಅದನ್ನು ದೇವಿ ಅತ್ಯುತ್ತಮ ರೀತಿಯಲ್ಲಿ ಸ್ವೀಕರಿಸಿದ್ದಾರೆ ಅಂತ ನಾವು ನಂಬಿಕೊಳ್ಳುತ್ತೇವೆ. ಅವರ ಆಶೀರ್ವಾದ ಅವರಿಗೂ ಇರಬೇಕು. ಹಾಗೆಯೇ ನಮ್ಮ ಕರ್ನಾಟಕ ರಾಜ್ಯ ದೇವಾಡಿಗರ ಸಂಘದಲ್ಲಿ ಉಪಾಧ್ಯಕ್ಷರಾಗಿ ಹೊಸ ಹುದ್ದೆಯನ್ನು ಸ್ವೀಕರಿಸಿದ್ದಾರೆ. ಆ ಹುದ್ದೆಯಲ್ಲಿ ಕೂಡ ಅವರಿಗೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಮಾಡಬೇಕು. ಹಾಗೆ ನಮ್ಮ ದೇವಸ್ಥಾನದ ಪರವಾಗಿ ಅವರಿಗೂ ಕೂಡ ಒಂದು ಶಾಲು ಹೊದಿಸಿ ಅವರನ್ನು ಗೌರವಿಸುವಂತೆ ನಾವು ಅದಕ್ಕೆ ದೇವರು ಅನುಗ್ರಹ ಕೊಡಬೇಕು ಅಂತ ವಿನಂತಿಸ್ತೇವೆ.
ಬುದ್ಧಿ ಸಂಪತ್ತು ಕೊಡಲಿ ಅಂತ ನಾವು ಮೊದಲನೇದಾಗಿ ಆ ಏಕನಾಥೇಶ್ವರ ದೇವರ ಹತ್ರ ಪ್ರಾರ್ಥನೆ ಮಾಡುತ್ತಾ, ಹಾಗೂ ನಮ್ಮ ತಂಡದವರು ಮಂಗಳೂರಿನಿಂದ ನಾವು ಹೊಸ ಆಯ್ಕೆಯಾದವರು ಮತ್ತು ಅದರಲ್ಲಿರುವ ಎಲ್ಲರೂ ನಾವು ಒಟ್ಟಿಗೆ ಕೂಡಿ ನಾವು ಈ ಸಲ ನಮ್ಮ 100ನೇ ವರ್ಷವನ್ನು ಒಳ್ಳೆ ರೀತಿಯಾಗಿ ಆಚರಿಸಲಿಕ್ಕೆ ನಮಗೆ ಅಮ್ಮನ ಒಳ್ಳೆ ಶಕ್ತಿ ಬೇಕು. ಹಾಗೂ ಇಲ್ಲಿ ಬಂದವರಿಗೆಲ್ಲ, ನಮ್ಮ ಜಾತಿಯವರಿಗೆ ಇರಲಿ, ಪರಜಾತಿಯವರಿಗೆ ಎಲ್ಲರಿಗೆ ದೇವರು ಇನ್ನೊಮ್ಮೆ ಮಗದೊಮ್ಮೆ ಆ ನವರಾತ್ರಿಯ ಶುಭಾಶಯ ಅಂತ ಹೇಳುತ್ತಾ, ನನ್ನ ಮಾತಿಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಆಡಳಿತ ಮಂಡಲದವರಿಗೆ ನಮಸ್ಕರಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಏಕನಾಥೇಶ್ವರ.
ಅಶೋಕ್ ಮೊಯ್ಲಿ ಅವರು ಈ ದೇವಸ್ಥಾನಕ್ಕೆ ಒಂದು ಸಹಾಯವನ್ನು ಮಾಡಲಿಕ್ಕೆ ಬೇಕಾಗಿ ಕಾಣಿಕೆಯನ್ನು ಇವತ್ತು ಸಮರ್ಪಿಸಿದ್ದಾರೆ. ಈ ಒಂದು ಕಾಣಿಕೆಯನ್ನು ದೇವಿ ಸ್ವೀಕರಿಸಿಕೊಂಡು, ಈ ಕಾಣಿಕೆಯು ಅತ್ಯಂತ ಬಹಳಷ್ಟು ಕಾಣಿಕೆಯಾಗಿ ನಮ್ಮ ದೇವಸ್ಥಾನದ ಭಂಡಾರ ತುಂಬಿ ಬರಲಿ. ಮಂಗಳೂರಿನ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ದೇವಸ್ಥಾನಕ್ಕಾಗಿ ಶ್ರಮಿಸುವಂತಹ ಶಕ್ತಿಯನ್ನು ಶ್ರೀ ಮಾತೆ ಕೊಡಲಿ ಅಂತ ಹೇಳುತ್ತಾ, ಅವರನ್ನು ಹಾಗೆಯೇ ಮುಂದೆ ಆಚರಿಸುವಂತಹ 100ನೇ ವರ್ಷದ ಒಂದು ಕಾರ್ಯಕ್ರಮಕ್ಕೆ ಇದೇ ನಾಂದಿ ಆಗಲಿ. ಇಲ್ಲಿಂದಲೇ ನಮ್ಮ ಅವರಿಗೆ ದೇವರು ಕೂಡ ಅವರ ಫಂಡ್ಗಳನ್ನು ಹೆಚ್ಚು ಮಾಡುವಂಥ ಶಕ್ತಿಯನ್ನು ಕೂಡ ಆ ದೇವರು ಕರುಣಿಸಲಿ. ಹಾಗೆ ನಮ್ಮ ದೇವಸ್ಥಾನಕ್ಕೂ ಅದರಿಂದಾಗಿ ಹೆಚ್ಚು ಹೆಚ್ಚು ಸಹಕಾರಗಳು ಬರುವಂತಾಗಲಿ ಅಂತ ಹಾರೈಸುತ್ತಾ ಅವರಿಗೆ
ಅವರು ಕೊಡುವಂತ ಕಾಣಿಕೆಗೆ
ಸೊನ್ನೆಗಳು ಗಳು ಸೇರಿ
4 ಸೊನ್ನೆ 100ನೇ ವರ್ಷಕ್ಕೆ
ಇಲ್ಲಿ
ಸಂಘಕ್ಕೆ.
ಅವರ ಶಕ್ತಿ ಇದ್ರೆ ಅದು ಯಾವಾಗ ಇದ್ರೆ ಯಾವಾಗ ಸಹ.
ಕೊಡಿ ಕೊಡಿ.
ಅದಕ್ಕೆ ನಮ್ಮ ವಿಶ್ವಸ್ತರಾದ ಮೋಹನ್ ದಾಸ್ ಗೌರವಿಸಬೇಕು.
ಎಸ್, ಕೊಡ್ಲಿ, ಅವು ಕೊಡ್ಲಿ.